ನೋಡೆ ಕೆಂಚಮ್ಮ, ನಿನ್ನೆನೆ ಮುಗ್ದು ಹೋಗ್ಬಿಡ್ತಿತ್ತು ಈ ಮುಳುಗಾಯಿ ಗಿಡದ ಕಳೆ. ನಿನ್ನೆ ಮಧ್ಯಾಹ್ನಕ್ಕೆ ಮಳೆ ಬಂದ್ಬಿಟ್ಟು ಎಲ್ಲ ಕೆಡಿಸ್ಬಿಡ್ತು, ಅರ್ಧ ಬರ್ಧ ಆಗೋತು. ನಿನ್ನೆನೆ ಮುಗ್ದು ಹೋಗ್ಬಿಡ್ತಿತ್ತು, ಬೇರೆ ಹೊಲಕ್ಕೆ ಹೋಗಕ್ಕೆ ಬರ್ತಿತ್ತು ಇವತ್ತು. ನೋಡಿ, ಇನ್ನೂ ಉಳ್ಕೊಂಡತ. ಇವತ್ತು ಎಷ್ಟೊತ್ತಿದ್ರು ಗಡಗಡ ಮುಗಿಸ್ಬೇಕು. ಇವತ್ತು ಒತ್ತರನೇ ಬೇಗ ಬಂದಿದ್ದೀವ, ಗಡಗಡ ತೆಗೆದು ಇವತ್ತು ಮುಗಿಸ್ಬಿಡೋಣ. ನಾಳೆ ಬೇರೆ ಹೊಲಕ್ಕೆ ಹೋಗಕ್ಕೆ ಬರ್ತತಿ, ಇಲ್ಲಾಂದರೆ ಇದೇ ಹಿಡಿತತಿ ನಮ್ಮ 3-4 ದಿವಸ ಮತ್ತೆ. ಅದಿನ್ನೇಟೈತೆ ತಗಳೆ ರಂಗಕ್ಕ, ಇವತ್ತು ಮುಗಿತತೆ. ಏನು ಅರ್ಧ ನಿನ್ನೆ ತೆಗೆದಿದ್ವಾ, ಇನ್ನು ಅರ್ಧ ಉಳ್ಕೊಂಡತ. ತೆಗೆದ್ರೆ ಇವತ್ತು ಮುಗಿತತೆ. ಮಧ್ಯಾಹ್ನಕ್ಕೆ ಇಲ್ಲೂ ಮಳೆ ಬರಂಗೈತಾ, ಗಡಗಡ ತೆಗೆದು ಮುಗಿಸ್ಬಿಡೋಣ ಇವತ್ತು. ನಡ್ರಿ ಮತ್ತೆ ಗಡಗಡ ಶುರು ಮಾಡ್ಕೇನನ್ರಿ. ಮತ್ತೆ ನಿನ್ನೆ ಥರ ಮಳೆ ಬಂದ್ರೆ ಏನು ಮಾಡ್ತೀಯ? ನಿನ್ನೆ ಹನುಮಕ್ಕ ಬಂದು ನಮ್ಮ ಜೊತೆಗೆ ವಾಪಸ್ ಬಂದ್ಬಿಟ್ಲು ಉಣ್ಣಕ್ಕೆ ಎತ್ಕೊಂಬಂದು. ನೋಡು, ನಿನ್ನೆ ಮುದ್ದೆ ಸಾರು ತಗೊಂಬಂದಿದ್ಲು ಮಧ್ಯಾಹ್ನ. ಆ ಮಳೆಗೂ ಅದಕ್ಕೂ ಉಣ್ಣಂಗೆ ಆಗಲಿಲ್ಲ, ಮುದ್ದೆಲ್ಲ ತಣ್ಣಗಾಗ್ಬಿಟ್ಟು, ಸಾರು ಮುದ್ದೆ ಎಲ್ಲ ಉಣ್ಣಂಗೆ ಆಗಲಿಲ್ಲ. ಅದಕ್ಕೆ ನಾನು ಹೇಳ್ದೆ, ಇವತ್ತು ಮುದ್ದೆ ಸಾರು ಮಾಡ್ಕೊಂಬರ್ಬೇಡವ, ಮತ್ತೆ ಮಳೆ ಗಿಳೆ ಬರ್ತೈತೆ, ಅದು ತಣ್ಣಗೆ ಉಣ್ಣಂಗಾಗಲ್ಲ ಮಾಡಲ್ಲ, ಏನಾರ ತಿಂಡಿ ಮಾಡ್ಕೊಂಬ ಅಂತ ಹೇಳಿದ್ದೀನಿ. ಅದೇನು ಮಾಡ್ಕೊಂಬರ್ತಾಳೆ ನೋಡೋಣ. ಗಡಗಡ ಶುರು ಮಾಡ್ಕೊಳನ್ ಬರ್ರಿ, ಗಡಗಡ ಮುಗ್ಸೋಣ. ಮತ್ತೆ ನಿನ್ನೆ ಥರ ಮಳೆ ಬಂದ್ರೆ ಏನು ಮಾಡ್ತೀ? ಹ್ಞೂ ಕಣೆ ಅಂಜಮ್ಮ, ಮತ್ತು ನಿನ್ನೆ ಥರ ಮಳೆ ಬಂದ್ಬಿಟ್ರೆ ಮತ್ತೆ ಉಳ್ಕೊಂಬಿಡ್ತತಿ ಹೊಲದ್ದು. ನಾಳೆ ಬೇರೆ ಹೊಲಕ್ಕೆ ಹೋಗೋಣ ಅನ್ಕೊಂಡಿದ್ದು ಮತ್ತೆ ಮತ್ತೆ ವಾಪಸ್ ಇಲ್ಲಿಗೆ ಬರ್ಬೇಕಾಕತೆ. ನಡ್ರಿ ಮತ್ತೆ ತೆಗೇನ್ರಿ ಗಡಗಡ. ಕೆಂಚಮ್ಮ, ನಿನ್ನೆ ಮಳೆ ಬರಕಾರ ಅರ್ಧ ಬರ್ಧ ಸಾಲು ಮಾಡಿದ್ದೆಲೇ, ಅದನ್ನ ಮುಗಿಸ್ಕೊಂಬಂದ್ಬಿಡೆ. ನಾನು ಅಂಜಮ್ಮ ಈ ಕಡೆಯಿಂದ ಬರ್ತೀವಿ, ನೀನು ಆ ಕಡೆಯಿಂದ ಹಿಡ್ಕೊಂಬಂದ್ಬಿಡು ಗಾಡ ಅದನ್ನ ಮುಗಿಸ್ಕೊಂಡು. ಹ್ಞೂ ಸರಿ, ನಾನು ಅರ್ಧ ಸಾಲನ್ನ ಮುಗಿಸ್ಕೊಂಬರ್ತೀನಿ, ನೀವು ಫಸ್ಟಿಂದ ಹಿಡ್ಕೊಂಬರ್ರಿ ಸಾಲ್ಗಳು. ಬಾರೆ ಅಂಜಮ್ಮ, ಕೆಂಚಮ್ಮ ಅದನ್ನ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ನಾವು ಅಲ್ಲಿಂದ ಸಾಲು ಹಿಡ್ಕೊಂಬರೋಣ. ಹ್ಞೂ ಸರಿ ನಡಿ ರಂಗಕ್ಕ. ಇವತ್ತೆಂತ ಸ್ವಲ್ಪ ಬರವಾಗೈತೆ ನೋಡೆ ಅಂಜಮ್ಮ. ಮಳೆ ಏನು ಮಧ್ಯಾಹ್ನಕ್ಕೆ ಬರುತ್ತೇನಪ್ಪ ಗೊತ್ತಿಲ್ಲ, ಮೋಡ ಮುಚ್ಕೊಳತೆ, ತಣ್ಣ ಗಾಳಿ ಬೇರೆ ಬೀಸ್ತೈತಾ. ಅದಕ್ಕೆ ಹಿಂಗೆ ಗಡ ಗಡ ತೆಗೆದು ಬಿಡೋಣ. ಬಿಸಿಲಿದ್ಬಿಟ್ರಂತೂ ತೆಗಿಯೋಕೆ ಆಗಲ್ಲ. ಹಿಂಗ್ ತಂಪು ಗಾಳಿ ಬೀಸ್ತಿದ್ರೆ ಎಷ್ಟಾರ ಬದುಕು ಮಾಡ್ಬೋದು. ಈ ಬಿಸಿಲಿದ್ಬಿಟ್ರಂತೂ ನೆತ್ತೆಲ್ಲ ಉರಿತಾ ಇರುತ್ತಾ, ಬದುಕೆ ಸಾಗಲ್ಲ ಅಂತತಿ. ಹಿಂಗ್ ತಣ್ಣ ಗಾಳಿ ಬೀಸ್ತಿದ್ರೆ ಮಾತಾಡ್ಕೊಂತ ಮಾತಾಡ್ಕೊಂತ ಗಡ ಗಡ ಸಾಕ್ತತ್ ಬದುಕು. ಕೆಂಚಮ್ಮಂಗ ಬರ ಬರ ಸಾಲು ಮುಗಿಸ್ಕೊಂಡ್ ಬರ್ತದಳು, ಒಬ್ಳೆ ಆಗ್ಬಿಟ್ಟಿನ ಆ ಕಡೆ ಅಂತ ಹೇಳ್ಬಿಟ್ಟು. ಹ್ಞೂ, ಮತ್ತೆ ಅಕ್ಕಿಗೂ ಪಾಪ ಬೇಜಾರಾಕತಿ, ಒಬ್ಳೆ ಒಂದ್ ಕಡೆ ಕುತ್ಕೊಂಡ್ ತೆಗಿಯಕ್ಕೆ, ಅದಕ್ಕೆ ಗಡಗಡ ಮುಗಿಸ್ಕೊಂಡ್ ಬರ್ತದಳು. ಏನುಂಡು ಬಂದೆ ರಂಗಕ್ಕ? ಏ, ಇವತ್ತು ಶುಕ್ರವಾರ ವಾರಲ್ಲ ನಮ್ಮದು, ದೇವರಿಗೆ ಪಾಯಸ ಮಾಡಿ ಎಡೆ ಹಿಡಿತೀವ, ಪಾಯಸ ಮಾಡಿದ್ವ, ಪಾಯಸ ಅನ್ನ ಸಾರು ಉಂಡು ಬಂದೆವ. ಮತ್ತೆ ನೀನೇನು ಉಂಡು ಬಂದೆ? ಏ, ನಾನೇನು ಮುದ್ದೆ ಸಾರು ಗಿದ್ದೆ ಸಾರು ಏನು ಮಾಡಕ್ಕೆ ಹೋಗ್ಲಿಲ್ಲ. ಬೇಗ ಹೋಗೋದು ಹೊಲಕ್ಕೆ ಅಂತ ಹೇಳ್ಬಿಟ್ಟು ತಿಂಡಿ ಮಾಡಿದ್ದು, ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೆ, ತಿನ್ಕೊಂಡು ಬಂದೆ ಈ ಕಡೆ. ನಂದು ಅರ್ಧ ಸಾಲು ಮುಗೀತ್ ಕಣ್ರಿ.
ಯೋಟ್ ಬೇಗ ಮುಗಿಸ್ಕೊಂಬಂದೆ ಕೆಂಚಮ್ಮ? ಏ, ಅಲ್ಲೇನು ಹುಲ್ ಜಾಸ್ತಿ ಇರಲಿಲ್ಲ. ಅಲ್ಲಿ ಇಲ್ಲಿ ಒಂದೊಂದೊಂದು ಸಿಗುಳಿತ್ತ, ಗಡ ಗಡ ಅನ್ಕೊಂಬಂದಿತ್ತಾಗಿ. ಹ್ಞೂ, ಸರಿ ಬಾ. ಅಲ್ಲಿಂದ ಎರಡು ಸಾಲು ಹಿಡ್ಕೊಂಬಂದೆ ನಾನು. ನೀನು ಬರ್ತೀಯ, ಮತ್ತೀನು ಒಬ್ಳೇ ಅಲ್ಲಿಂದ ಹಿಡ್ಕೊಂಬರ್ತೀಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎರಡು ಸಾಲೆ ತಕ್ಕಂತ ಬಂದೀನಿ. ಇಲ್ಲೇ ಕುತ್ಕೋ ಬಾ, ನಾನೊಂದು ಸಾಲು ನೀನೊಂದು ಸಾಲು. ಪಾಡ್ ಮಾಡಿ ಬಿಡು ಅತ್ತಗಿ. ನಾನು ಮತ್ತೆ ಹೋಗಿ ಅಲ್ಲಿಂದ ಈ ಸಾಲು ಹಿಡ್ಕೊಂಬರಕ್ಕೆ ಹಾಕೋದಿಲ್ಲ. ಹೆಂಗ ಎರಡು ಸಾಲು ಹಿಡ್ಕೊಂಬಂದು ಒಳ್ಳೇದಾತು. ಮತ್ತೆ ನಾನು ಮತ್ತೆ ಒಬ್ಳೆ ಹೋಗ್ಬೇಕಾಗಿತ್ತು ಅಲ್ಲಿ ಹಿಂದಕ್ಕೆ. ಅದಕ್ಕೆ ಮತ್ತೆ ಹಿಡ್ಕೊಂಬಂದೆ, ಪಾಪ ಮತ್ತೆ ಒಬ್ಳೆ ಹಾಕಳ ಅಲ್ಲಿಂದ ಅಂತಂದು. ಅಂಜಮ್ಮ, ರಾತ್ರಿ ಟಿವಿ ನೋಡ್ದೇನೆ ನ್ಯೂಸಾ? ಇಲ್ಲವ, ಯಾ ಟಿವಿನೂ ನೋಡಿಲ್ಲ, ನ್ಯೂಸು ನೋಡಿಲ್ಲ. ನಿನ್ನೆ ಕೂಲಿಗೆ ಬಂದು ಸುಸ್ತಾಗಿದ್ನೆ, ಸುಮ್ಮವಾಗಿ ಉಂಡು ಮಕ್ಕಂಡೆ ಆಟೆ. ಯಾಕೆ, ಅಂಥದ್ದೇನಾತು? ಏ, ನಿನ್ನೆ ಆ ನ್ಯೂಸ್ನಾಗ ತೋರಿಸಿದ್ರು ಕಣೆ, ಒಂದು ಎಂಟು ಜನ ಏನೋ ಟ್ರಿಪ್ ಹೋಗಿದ್ರಂತೆ. ಅಲ್ಲಿ ನದಿ ನೋಡೋಕ್ಕೆ, ಜಲಪಾತಗಳು ಇರ್ತಾವಲ್ಲ, ಅಲ್ಲಿ ನೋಡಕ್ಕೆ ಹೋಗ್ತಾರಲ್ಲ, ಅಲ್ಲಿ ನೋಡಕ್ಕೆ ಹೋಗಿದ್ವಂತೆ. ಅಲ್ಲಿ ನೀರರಿ ಹತ್ರ ನಿಂತ್ಕೊಂಡವೆ, ಒಂದೇ ರಭಸವಾಗಿ ನೀರು ಬಂದ್ಬಿಟ್ಟು ಕೊಚ್ಕೊಂಡು ಹೋಗಿ ಸತ್ತೋಗ್ಬಿಟ್ರು ಕಣೆ ಎಂಟು ಜನನೇನ. ಅದ್ರಾಗೇನೋ ಇಬ್ಬರು ಉಳ್ಕೊಂಡಾರಂತೆ. ಅಯ್ಯೋ, ಹೌದೇನು? ನಾನು ಯಾವ ನ್ಯೂಸು ನೋಡಲಿಲ್ಲವ. ಇಂಥ ಮಳೆಗಾಲದಾಗೆ ಯಾರಾದರೂ ಟ್ರಿಪ್ ಗಿಪ್ಪು ಅಂತ ಹೋಕಾರೇನಿ? ಅವಕ್ಕೇನು ಬುದ್ಧಿ ಐತೋ ಇಲ್ಲೋ? ಅವಕ್ಕೆ ಮಾಡೋಕ್ಕೆ ಕೆಲಸ ಇದ್ರೆ ತಾನೇ ಮಳೆಗಾಲದ ಟ್ರಿಪ್ಪು ಗಿಪ್ಪು ಅಂತ ಸುತ್ತಾಡಕ್ಕೆ ಹೋಗಾವೆ. ಹೋಗ್ಬಿಟ್ಟು ಹಿಂಗೆ ಮಾಡ್ಕೊಂತ ಜೀವ ಕಳ್ಕೊಂತವೆ. ಯಾರಾರ ಮಳೆಗಾಲದಾಗೆ ಇಂಥ ಟ್ರಿಪ್ಗಳು ಹೋದಾಗೆಲ್ಲ ನೀರು ಹರಿ ಹತ್ರ ಹೋಗಿ ನಿಂತ್ಕೊಂತಾರೆ ಯಾರಾದರೂ? ಅವಕ್ಕೇನು ಬುದ್ಧಿ ಐತೋ ಇಲ್ಲೋ, ಅದೇನು ತಲೆಗೆ ಇಟ್ಕೊಂಡು ಹೋಕ್ಕವೋ ಏನಪ್ಪ. ಏ, ನಾನು ನೋಡಿದೆ ಕಣೆ ಯವ್ವ, ನನಗೆ ನೋಡಂತ್ರು ಭಯ ಆಗ್ಬಿಡ್ತು. ಹಂಗೆ ಇದ್ದಕ್ಕಿದ್ದಂಗೆ ಹಂಗೆ ನೀರಾಗ ಏನು ರಭಸವಾಗಿ ಬಂತು ಅಂತೀಯೇ, ಹಂಗೆ ಹಂಗೆ ಜೋರ ಕೊಚ್ಕೊಂಡ್ ಬಂದ್ಬಿಡ್ತಾವ. ಅವು ನೀರು ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣನೇ ಅವು ಅಲ್ಲಿ ಇಲ್ಲಿ ಆ ಕಡೆ ಎಲ್ಲಾರು ಸರ್ಕೊಂಬಿಡ್ಬೇಕವ. ಅವು ನೋಡಿದ್ರೆ ನೀರು ಬರ್ತೈತೆ, ಅಲ್ಲೇ ನಿಂತ್ಕೊಂಡ್ಬಿಟ್ಟವಲ್ಲ. ಹಾಂ, ಅವಕ್ಕೇನು ಬುದ್ಧಿ ಐತೆ ಇಲ್ಲ? ನೀರು ಬರೋಕ್ಕೆ ಜೋರು ಆತು ಅಂದ ತಕ್ಷಣ ಗಡಗಡ ಓಡ್ ಬಂದ್ಬಿಡ್ತಾರಪ್ಪ. ಇವು ಹಂಗೆ ನೀರು ಬರ್ತೈತೆ, ಅಲ್ಲೇ ನಿಂತ್ಕೊಂಡವೆ. ಏ, ಅದು ಹೆಂಗೆ ಬರ್ತಾರೆ ರಂಗಕ್ಕ ನೀರು ಬರಕ್ಕೆ ಸ್ಟಾರ್ಟ್ ಆದಾಗ? ಅವ್ರು ಬೇರೆ ಬಂಡೆ ಮೇಲೆ ನಿಂತ್ಕೊಂಡಿರ್ತಾರ. ಮುಂದಕ್ಕೆ ಏನಾರ ಕಾಲಿಟ್ಟು ಕಾಲು ಜಾರ್ಬಿಟ್ರೆ ಮತ್ತೆ ಹಂಗೆ ಬಿದ್ದಂಗೆ ಅಲ್ಲ. ಅದಕ್ಕೆ ಅವು ಬರ್ಲಲ್ದಂಗೆ ನೀರು ಏನಾರ ಕಡಿಮೆ ಆಕತ್ತೇನೋ ಅಂತಂದು ಅಲ್ಲೇ ನಿಂತ್ಕೊಂಡಿರ್ತವೆ. ಅದು ಹೆಂಗೆ ಕಡಿಮೆ ಆಕತ್ತವ? ಜಲಪಾತ ಹರಿಯೋ ನೀರು ಯಾವ್ದಾರು ಕಡಿಮೆ ಆಕತ್ತ? ಅವೆಲ್ಲ ನದಿ ತುಂಬಿ ಹರಿಯೋ ನೀರಲ್ಲ ಹಸಿನ ಬರೋದು. ಮತ್ತು ನದಿ ಯಾವ್ದು ನದಿ ಚೆನ್ನಾಗಿ ತುಂಬೈತೆ, ಮತ್ತೆ ನೀರು ಹರ್ಕೊಂಬಂದತಿ. ಇವುಗಳಿಗೆ ಬುದ್ಧಿ ಬೇಡ, ಅಂಥ ಟೈಮಲ್ಲೆಲ್ಲ ಅಲ್ಲಿ ಹೋಗಿ ನಿಂತ್ಕೋಬಾರ್ದು ಅಂತಂದು. ಇದಕ್ಕಿಂತ ಮುಂಚೆ ಎಷ್ಟೆಷ್ಟೊಂದೆಲ್ಲ ನ್ಯೂಸ್ಗಳಾಗ ತೋರಿಸಿದ್ದಾರೆ, ಹಿಂಗೆ ಆಗ್ತಿರ್ತವೆ ಅಂತಂದು. ಗೊತ್ತಿದ್ದು ಗೊತ್ತಿದ್ದು ಹೋಕ್ಕವೆ, ಹಿಂಗೆ ಹಿಂಗೆ ಮಾಡ್ಕೊಂತವೆ. ನನಗಂತೂ ರಾತ್ರಿ ನೋಡಿ ಹೊಟ್ಟೆಲ್ಲ ಉರಿದೋಗ್ಬಿಡ್ತಾವ. ಅದ್ರಾಗೆ ಚಿಕ್ಕ ಮಕ್ಕಳು ಒಂದು ನಾಲ್ಕು ಜನ ಇದ್ವು ಕಣೆ. ಪಾಪ ಅವ್ನು ನೋಡಿ ನನಗೆ ಕೊಳ್ಳಂಗ ಹಿಂಡು ಬಿಡ್ತು ಪಾಪ. ಥೂ, ಅವಂಗ ಅಮ್ಮ ಅಮ್ಮ ಅಂತ ಕಿರ್ಚ್ಕೊಂತಿದ್ವು ಕಣೆ. ಅವು ಏನೋ ಮುಸ್ಲಿಮ್ಸ್ ಅಂತ ಪಾಪ. ಹೋಗಿದಾವಲ್ಲೇ ಪಾಪ, ಜೀವ ಕಳ್ಕೊಂಬಿಟ್ವಲ್ಲೇ. ಅಯ್ಯೋ, ಸುತ್ತಾಡಕ್ಕಂತ ಹೋಗಿ ಜೀವ ಕಳ್ಕೊಂಬಿಟ್ಟು.
ಏನು ಮಾಡ್ಕಕತ್ ಬಿಡು. ಅವ್ರ ಆಯಸ್ಸಿದ್ದದ್ದೇ ಅಷ್ಟು. ಅವರು ನೀರ್ನಾಗೆ ಹೋಗ್ಬೇಕು ಅಂತ ದೇವ್ರು ಬರೆದ್ಮೇಲೆ ಏನು ಮಾಡ್ಕಕತ್ ಹೇಳು? ನೀರ್ನಾಗೆ ಹೋದ್ರು ಮತ್ತೆ. ಅಯ್ಯೋ, ಮೊನ್ನೆನೂ ಹಿಂಗೆ ಆಗ್ಲಿಲ್ವೇನೆ ಕೆಂಚಕ್ಕ ಒಂದು? ಅಲ್ಲೆಲ್ಲೋ ಹುಬ್ಳಿ ಹತ್ರನೋ ಎಲ್ಲೋ ಧಾರವಾಡದ ಹತ್ರನೋ, ನನಗೂ ಸರಿಯಾಗಿ ಗೊತ್ತಿಲ್ಲ. ನಾನು ನೋಡಿದೆ ಮೊನ್ನೆ ನ್ಯೂಸ್ನ. ಹಂಗೆ ಬೆಳಗಿನ ಜಾವದಾಗೇನು TT ಗಾಡಿಗೆ ಬರ್ತಿದ್ರಂತಲ್ಲ, ಹ್ಞೂ, 11 ಜನ 13 ಜನ ಒಂದೇ ಮನೆಯರಂತೆ. ಹ್ಞೂ, ಆಕ್ಸಿಡೆಂಟ್ ಆಗೋಯ್ತಲ್ಲ ಗಾಡಿ. ಅವನು ಹೋಗಿ ಲಾರಿಗೆ ಗುದ್ದಿದ್ದಾನೆ. ನಿದ್ದೆಗಣ್ಣಾಗೆ ನಿದ್ದೆ ಮಾಡ್ಕೊಂಡು ಗಾಡಿ ಓಡಿಸ್ಕೊಂಬಂದಾನೆ, ಮತ್ತು ನಿದ್ದೆಗಣ್ಣಾಗಿದ್ನೇನ ಹೋಗಿ ಗುದ್ದಿದ್ದಾನೆ. 13 ಜನನೂ ಸತ್ತೋದ್ರಂತವ ಒಂದೇ ಮನೆಯವ್ರು. ನೋಡು, ಒಂದೇ ಮನೇಲಿ ಹಿಂಗೆ 13 ಜನ ಸತ್ತೋದ್ರೆ ಎಲ್ಲಿ ಪಾಪ ಎಲ್ಲಂತ ಹೋಗ್ಬೇಕು, ಏನಂತ ಮಾಡ್ಬೇಕು? ಎಷ್ಟು ಹೊಟ್ಟೆ ಉರ್ಸ್ಕೊಂಡ್ರು ನಮ್ಮ ಮನೆಯವರೆಲ್ಲ. ಹ್ಞೂ ಕಣೆ, ನಾನು ನೋಡಿದೆ. ಹ್ಞೂ, ನನಗೂ ನೋಡಿ ಬೇಜಾರಾತವ. ಹ್ಞೂ, ಟಿವಿಗೆ ತೋರಿಸಿದ್ರು. ಅವನೇನೋ ಹೊಸ ಗಾಡಿ ತಗೊಂಡಿದ್ನಂತೆ, ಏನೋ ಹೊಸ್ದಾಗಿ ಗಾಡಿ ಒಳಗೆ ಸ್ಟಾರ್ಟ್ ಮಾಡಿದ್ನಂತ. ಪೂಜೆ ಮಾಡಿಸ್ಕೊಂಬರಕ್ಕೆ ಹೋಗಿದ್ನಂತೆ, ದೇವ್ರಿಗೆ ಹೋಗಿದ್ರಂತೆ ಮನೆಯವರೆಲ್ಲ ಪೂಜೆ ಮಾಡಿಸ್ಕೊಂಬರಕ್ಕೆ. ಹಾಂ, ಅತ್ಲಿಂದ ಬರಕರ ಬೆಳಗಿನ ಜಾವದಾಗ ಹಂಗಾಗೈತೆ ನೋಡು. ಹಿಂಗೆ ದೇವ್ರಿಗಂತ ಪೂಜೆ ಮಾಡ್ಸೋಕೆ ಹೋಗಾರವ, ಹಿಂಗೆ ಬರಕರ ಹಿಂಗಾಗೋಕತಿ. ದೇವ್ರಿಗೆ ಹೋದರೆಲ್ಲ ಹಿಂಗೆ ಸತ್ರೆ ಇನ್ನೆಲ್ಲಿ ದೇವ್ರು ಅದಾನೆ, ದೇವ್ರು ಕಾಪಾಡಿದಾನೆ ಅಂತ ಅನ್ಕೋಬೇಕು ಹೇಳು? ದೇವ್ರಿಗೆ ಹೋದರೆಲ್ಲ ಹಿಂಗೆ ಸತ್ತೋದ್ರೆ ದೇವ್ರ ಮೇಲಿರೋ ನಂಬಿಕೆನೇ ಜನರಿಗೆ ಹೋಗ್ಬಿಡ್ತತ್ ಕಣೆ. ದೇವ್ರು ಕಾಪಾಡ್ತಾನೆ ಅಂತ ಹೋಗ್ತಾರೆ, ಹಿಂಗೆ ಮಾಡ್ಕೊಂಡ್ ಹಿಂಗೆ ಹಂಗಾಕತಿ. ಅಯ್ಯೋ, ಅವನು ನಿದ್ದೆಗಣ್ಣಗೆ ನಿಂತಿರೋ ಲಾರಿಗೆ ಗುದ್ದಿದ್ರೆ ಪಾಪ ದೇವ್ರೇನು ಮಾಡಕ್ ಹೋಗತಿ? ನೀನು ಒಳ್ಳೆ. ಅದೇ ಮತ್ತೆ, ಇನ್ನೇನು ಮತ್ತೆ, ಅವನು ನಿದ್ದೆಗಣ್ಣಗೆ ಮತ್ತೆ ಗಾಡಿ ಓಡಿಸಿದ್ರೆ ಇನ್ನೇನಾಕತಿ? ನಿದ್ದೆ ಬಂದರೆ ಸ್ವಲ್ಪ ಹೊತ್ತು ಎಲ್ಲರ ಗಾಡಿ ನಿಲ್ಲಿಸಿ ಮಕ್ಕೊಂಡು ಬರ್ತಾರವ. ಏನು ಅರ್ಜೆಂಟ್ ಇವ್ರಿಗೆ ಹಂಗೆ ಬಂದು ಹಂಗೆ ತಲುಪ್ಬಿಡೋದಂದು? ಬೆಳಗಿನ ಹೊತ್ತು ಮಾಡ್ಬೇಕವ, ದೂರ ಹೋದರೆಲ್ಲ ಬೆಳಗಿನ ಹೊತ್ತು ಪ್ರಯಾಣ ಮಾಡ್ಬೇಕವ. ಇದೇನಿದು ರಾತ್ರಿ ಹೊತ್ತು ನಿದ್ದೆಗಣ್ಣೆ ನಿದ್ದೆಗೆಟ್ಕೊಂಬಿಟ್ಟು ಗಾಡಿ ಓಡಿಸ್ಕೊಂಬರೋದು ನೋಡು. ನಿದ್ದೆಗಟ್ಟೆ ಗಾಡಿ ಓಡಿಸ್ಕೊಂಬಂದು ಹಿಂಗೆ ಗುದ್ಬಿಟ್ಟು ಇರೋಬರ ಅವ್ನು ಸಾಯೋದ್ರ ಜೊತೆಗೆ ಮನೆಯವ್ರನ್ನೆಲ್ಲ ಸಾಯಿಸಿದ್ನ, ಎಲ್ಲರೂ ಸತ್ತೋದ್ರು. ಈಗ ನೋಡು, ಮನೆ ಮಂದಿ ಎಲ್ಲ ಸತ್ತೋಗ್ಬಿಟ್ರ. ಹ್ಞೂ, ಈಗ ಏನು ಮಾಡೋಕ್ಕಾಕತ್ತೆ ಪಾಪ, ಎಲ್ಲ ಊರರೆಲ್ಲ ಗೊಳೆ ಅನ್ನೋದವ. ಆ ನ್ಯೂಸ್ನಾಗೆ ನೋಡಿ ನೋಡೇ ಒಂಥರ ಬೇಜಾರು ಅನ್ಸತ್ತೆ. ಹ್ಞೂ, ಹಂಗೆ ತೋರಿಸ್ತಾರೆ. ಹ್ಞೂ, ನೋಡೇ ಒಂಥರ ಹೊಟ್ಟುರಿತವೆ. ಹ್ಞೂ, ನಮ್ಮ ಮನೆಯವರೆಲ್ಲರೂ ಯಾವ್ದಾರ ಊರಿಗೆ ಹೋಗ್ತೀವಿ, ರಾತ್ರಿ ಹೊತ್ತು ಪ್ರಯಾಣ ಮಾಡ್ಕೊಂಬರ್ತೀವಿ ಅಂತಾರಲ್ಲ, ನನಗೆ ಭಯನೇ ಆಕಕತಿ. ನಾನು ಏಟೋ ಥರ ಆಗ್ಲಪ್ಪ, ರಾತ್ರಿ ಹೊತ್ತು ಪ್ರಯಾಣ ಮಾಡಬೇಡ್ರಿ ನಿದ್ದೆಗಣ್ಣಗೆ, ಬೆಳಗ್ಗೆ ಹೊತ್ತೆ ಬರ್ರಿ ಅಂತ ಹೇಳ್ತೀನಿ ನಾನು. ನನಗೆ ಅಂಥವೆಲ್ಲ ನ್ಯೂಸ್ ನೋಡಿ ನೋಡಿ ಅರ್ಧ ಭಯ ಉಟ್ಕೊಂಬಿಟ್ಟತಿ. ರಾತ್ರಿ ಹೊತ್ತು ಅಲ್ಲಿ ಗುದ್ದಿದ್ರು, ಇಲ್ಲಿ ಗುದ್ದಿದ್ರು, ಹಂಗಾತು ಹಿಂಗಾತು ಒಂಥರ ಈ ನ್ಯೂಸ್ಗಳು ನೋಡಿ ನೋಡಿ ಅರ್ಧ ಭಯ ಶುರು ಆಗ್ಬಿಟ್ಟತಿ. ಈ ನ್ಯೂಸ್ನಲ್ಲಿ ತೋರಿಸ್ತಾರ, ಇವುಗಳನ್ನೆಲ್ಲ ನೋಡಿ ನೋಡಿ ನನಗಂತೂ ಎಲ್ಲರೂ ಹೋಗ್ಬೇಕಂದ್ರೆ ಭಯನೇ ಆಕತ್ ನೋಡವ. ಹ್ಞೂ, ಯಾವ್ದಾರ ಗಾಡಿ ಗೀಡಿಗೆ ಬಸ್ನಾಗ ಹೋಗಕ್ಕಾರೆ ಎಲ್ಲ ಅಯ್ಯಯ್ಯೋ ಎಲ್ಲಿ ಬಸ್ ಎಲ್ಲಿ ಬಿದ್ದುಬಿಡ್ತತೋ, ಅಯ್ಯೋ ಎಲ್ಲಿ ಗಾಡಿ ಬಿದ್ದುಬಿಡ್ತತೋ ಅನ್ನೋ ಭಯದಲ್ಲೇ ಹೋಗಂಗಾಕತ್ ಕಣೆ ಊರುಗಳಿಗೆ ಹೋಗ್ಬಿಟ್ರಿ.
ನೋಡೆ ಕೆಂಚಕ್ಕ, ನಮ್ಮ ಹಣೆಬರದಲ್ಲಿ ನಮ್ಮ ಆಯಸ್ಸು ಎಷ್ಟಂತ ದೇವ್ರು ಬರ್ದಿರ್ತಾನೋ ಅಷ್ಟೇ ಇರೋದು. ನಾವು ಎಲ್ಲಿ ಹೋಗ್ಲಿ ಬಿಡಲಿ, ನಮ್ಮ ಆಯಸ್ಸು ಇಷ್ಟೇ ಅಂತಿದ್ರೆ ಇಷ್ಟೇನೆ ಅದು. ಏನೂ ಮಾಡೋಕ್ಕಾಗಲ್ಲ ಅದು. ದೇವರು ಕರ್ಕೋಬೇಕು ಅಂತಿದ್ರೆ ಕರ್ಕೊಂಬಿಡ್ತಾನೆ. ಆಯಸ್ಸಿತ್ತು ಅಂದರೆ ಅದೇನು ಎಂಥ ದೊಡ್ಡ ಆಕ್ಸಿಡೆಂಟ್ ಆಗಲಿ, ಪಾತಾಳಕ್ಕೆ ಹೋದ್ರೂ ನಮ್ಗೆ ಆಯಸ್ಸಿತ್ತು ಅಂದರೆ ಉಳ್ಕಂಡೇ ಉಳ್ಕಂತದ ಜೀವ, ಇಲ್ಲ ಅಂದರೆ ಹೋಗತ್ತೆ ಜೀವ. ಹಾಂ, ಅಷ್ಟೇ. ಎಲ್ಲೋದ್ರೇನು ಎಲ್ಲಿ ಬಿಟ್ರೇನು ಹೇಳು? ಆಯಸ್ಸು ಅನ್ನೋದೊಂದು ಇರ್ತತಲ್ಲ. ಹ್ಞೂ, ಅದೇ ಸರಿ ಬಿಡು. ಹ್ಞೂ, ಪುನೀತ್ ರಾಜ್ಕುಮಾರ್ ಸರ್ ನೋಡು, ಪಾಪ ಅವ್ರಿಗೇನು ಮಹಾ ವಯಸ್ಸಾಗಿತ್ತು, ಏನು ರೋಗ ಇತ್ತೇಳು? ಎಲ್ಲ ಉಣ್ಕೊಂಡು ತಿನ್ಕೊಂಡು ಎಲ್ಲದರಲ್ಲೂ ಚೆನ್ನಾಗಿದ್ರು ಹಂಗೆ. ಅವ್ರು ನೋಡಿದ್ರೆ ಜನರಿಗೆ ಹಂಗೆ ಉತ್ಸಾಹ ಉಕ್ಕಿ ಬರ್ತಿತ್ತು. ಹ್ಞೂ, ಹಂಗಿದ್ದರು. ಅಂಥವರೇ ಇದಾಗಲಿಲ್ಲ ಇದ್ದಕ್ಕಿದ್ದಂಗೆ. ಹ್ಞೂ, ಅವ್ರ ದೇವರು ಅವ್ರ ಆಯಸ್ಸು ಇಷ್ಟೇ ಅಂತ ಬರ್ದಿದ್ದ, ಅವರು ಹಿಂಗಾದ್ರವ ನೋಡು. ಹಿಂಗೇನೆ ಆಯಸ್ಸು ದೇವರು ಎಷ್ಟು ಅಂತ ಬರ್ದನ ಅಷ್ಟೇ. ಮತ್ತೆ ನೀನು ಹೇಳ್ದಂಗೆ ನಮಗೆ ರೋಗ ಇರಲಿ ಬಿಡಲಿ, ನಾವು ಆರೋಗ್ಯವಾಗಿರಲಿ, ಅದು ಎಷ್ಟು ಅಂತ ಇರುತ್ತೋ ಅಷ್ಟೇ ನಮ್ಮದು ಆಯಸ್ಸು. ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಹಣೆ ಬರ ಆಯಸ್ಸುಗಳು. ದೇವ್ರು ಇಟ್ಟಂಗೆ ಬದುಕ್ತಾರೆ. ಒಬ್ರು ಶ್ರೀಮಂತರು, ಒಬ್ರು ಬಡವರು ಅನ್ನೋದು ಇದ್ದೇ ಇರುತ್ತೆ ಪ್ರಪಂಚದಲ್ಲಿ. ಎಲ್ಲರೂ ಒಂದೇ ಥರ ಇರೋಕ್ಕಾಕತ್ತಾ? ಇಲ್ಲ. ಒಂದೊಂದು ಸಾರಿ ಒಳ್ಳೆಯವರು ಕೆಟ್ಟವರಾಕರೆ, ಕೆಟ್ಟವರು ಒಳ್ಳೆಯವರಾಕರೆ. ಇದೆಲ್ಲ ಪ್ರಪಂಚದಾಗ ಇದ್ದಿದ್ದೇ ಅಲ್ಲ, ಏನು ಮಾಡೋಕ್ಕಾಕತಿ? ಹಾಂ, ಅವ್ರು ಮಾಡಿರೋ ತಪ್ಪಿನಿಂದ ಅವ್ರನ್ನ ಕೆಟ್ಟರು ಅಂತ ಗುರುತಿಸ್ತಾರೆ. ಹಾಂ, ಅವರೆಷ್ಟೇ ಒಳ್ಳೆನಾಗಿರಲಿ, ಏನೋ ಒಂದು ಮೇಲೆ ತಪ್ಪು ಕಾಣಿಸ್ತು ಅಂದರೆ ಅವ್ನು ಕೆಟ್ಟನೇ. ಅವನು ಹಿಂದೆ ಎಷ್ಟೇ ಒಳ್ಳೇದು ಮಾಡಲಿ, ಅವನು ಕೆಟ್ಟನಾಗೆ ಹೋಗ್ಬಿಡ್ತಾನೆ. ಹಾಂ, ಅಂಥ ಕೆಟ್ಟನು ಎಷ್ಟೋ ಕೆಟ್ಟದ್ದು ಮಾಡ್ಕೊಂಬಂದ್ಬಿಡ್ತಾನೆ. ಅವ್ನು ಒಂದ್ಸಲಿ ಒಳ್ಳೇದು ಮಾಡಲಿ, ಅಯ್ಯೋ ಅವ್ನು ಒಳ್ಳೇನು ಅಂತಾರೆ. ಪ್ರಪಂಚದಾಗ ಹಿಂಗೆ ಕಣೆ, ಮೇಲ್ನೋಟಕ್ಕೆ ಏನು ಕಾಣ್ತದ ಅದೇ ಒಳ್ಳೇದು, ಅದೇ ಕೆಟ್ಟದ್ದು. ಅಯ್ಯೋ, ಈಗ ದರ್ಶನ್ ಅವ್ರದ್ದು ಹಂಗೆ ಆಗಿಲ್ಲ. ಅವನು ಈಗ ಅವ್ನು ಯಾವನ ಕೊಲೆ ಮಾಡಿದ್ರು ಅಂತ ಹೇಳಿದ್ರೆ, ಅವನು ಕೊಲೆ ಮಾಡಿದ್ದೆ ಒಳ್ಳೇದಾತು ಅನ್ಸತ್ ನೋಡು. ಹ್ಞೂ, ಅವನೇನೋ ಹುಡುಗಿಯರಿಗೆ ಬರೀ ಇದೇ ಥರ ಮೆಸೇಜ್ ಮಾಡ್ತಿದ್ದಂತೆ. ಒಂದು ಹುಡುಗಿಯರಿಗೆ ಅಲ್ಲಂತೆ, ಎಷ್ಟೋ ಜನ ಹುಡುಗಿಯರಿಗೆ ಹಿಂಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋಣಂತೆ. ಹ್ಞೂ, ಅಂತ ಕೆಲಸ ಮಾಡಿರನ್ನ ಸಾಯಿಸಿದ್ದೆ ಒಳ್ಳೇದಾತು ಅನ್ಸತ್ ನೋಡು. ಹ್ಞೂ, ದರ್ಶನ್ ಮಾಡಿರೋ ಕೆಲಸ ಒಳ್ಳೇದೇ ಅಂತ ಅನ್ಸತ್ತೆ ಒಂದೊಂದ್ಸಲಿ. ಹ್ಞೂ, ಯಾಕೆ ಹೇಳು ಮತ್ತೆ? ಹ್ಞೂ, ಅವನು ಹಿಂಗೆ ಕೆಟ್ಟ ಕೆಟ್ಟದಾಗಿ ದಿನಾ ಬರೀ ಅದೇ ಕೆಲಸ ಅಂತ ಒಂದು ಹುಡುಗಿಯರಿಗೆ ಮೆಸೇಜ್ ಮಾಡೋದು, ಕೆಟ್ಟದಾಗಿ ಏನೇನೋ ಅಂತ ಮೆಸೇಜ್ ಮಾಡೋಣಂತೆ. ಹ್ಞೂ, ಮತ್ತು ಅಂತನಿಗೆ ಸರಿಯಾಗಿ ಶಿಕ್ಷಣೆ ಆಗೈತೆ ಮತ್ತೆ. ಹ್ಞೂ ಕಣೆ, ನಾನು ಕೇಳಿದೆ ಅಂಜಮ್ಮ. ಹ್ಞೂ, ಬರೇ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋಣಂತೆ ಹುಡುಗಿಯರಿಗೆ. ಹ್ಞೂ, ಏನು ಬರ್ತೀಯಾ, ಹೆಂಗೆ ಏನು ಏನೇನೋ ಅಂತವ. ಕೆಟ್ಟ ನಮ್ಮ ಹುಡುಗ ಹೇಳ್ದ, ಕೆಟ್ಟ ಕೆಟ್ಟ ಮೆಸೇಜ್ ಅಂತೆ. ಹ್ಞೂ, ಹುಡುಗಿಯರಿಗೆ ಬರೀ ಅದೇ ಕೆಲಸ ಅಂತ ಅವನು. ಹ್ಞೂ, ಅವನು ನೋಡೋಕೆ ಹೆಂಗದಾನೆ, ನರ್ಕೋತಿ ಇದ್ದಂಗೆ ಹೋಗಿ ಅಂಥ ಕೆಲಸ ಮಾಡಿದಾನಲ್ಲೇ. ಅವನಿಗೆ ತಕ್ಕ ಸಾಕ್ಷಿ ಶಿಕ್ಷೆನೇ ಆಗಿತ್ತು ಬಿಡು, ಅವನಿಗೆ ತಕ್ಕ ಶಿಕ್ಷೆನೇ ಆಗಿತ್ತು ಅವನಿಗೆ. ಹ್ಞೂ, ದರ್ಶನ್ ಮಾಡಿದ್ದು ಒಳ್ಳೇದೇ. ಮತ್ತೆ ಈ ಪೊಲೀಸ್ನವ್ರ ಕೈಗೆ ಹಿಡ್ಕೊಟ್ರೆ ಅವ್ರು ಏನು ಮಾಡ್ತಾರೆ? ಒಳಗಾಕ್ತಾರೆ, ಒಂದೆರಡು ಬುದ್ಧಿ ಹೇಳಿ ಮತ್ತೆಲ್ಲ ವಾಪಸ್ ಬಿಟ್ಬಿಡ್ತಾರೆ ಹೊರಗೆ. ಮತ್ತೆ ಬಂದು ಅವನು ಅದೇ ಕೆಲಸ ಮಾಡಲ್ಲ. ಹ್ಞೂ, ಒಂದು ಲೆಕ್ಕದಾಗ ಅವ್ನು ಸಾಯಿಸಿದ್ದೆ ಒಳ್ಳೇದಾತು ಅನ್ಬೇಕು ನೋಡು ಅವನು. ಹ್ಞೂ, ಇಂಥ ಕೆಲಸ ಮಾಡ್ತಾರ.
ಹೆಂಡ್ತಿ ಕಟ್ಕೊಂಡನೆ ಬೇರೆ ಹುಡುಗರಿಗೆ ಹಿಂಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ ಯಾರಾರ? ಅವು ಏನೇನು ಕತೆಗಳೋ ಏನೋ, ದಿನಕ್ಕೊಂದೊಂದು ದಿನಕ್ಕೊಂದೊಂದು ಹೊಸ ಸುದ್ದಿಗಳು ಬರ್ತಾನೇ ಅದಾವೆ. ಅವನು ಹಂಗೆ ಒಳ್ಳೆನಂತೆ, ಇವನು ಹಿಂಗೆ ಕೆಟ್ಟನಂತೆ, ಇವನು ಮಾಡಿದ್ದು ಒಳ್ಳೇದು, ಅವ್ನು ಮಾಡಿದ್ದು ಕೆಟ್ಟದ್ದು. ಏಯಪ್ಪ, ದಿನನಿತ್ಯ ಈ ದಿನ ದಿನಕ್ಕೊಂದೊಂದು ದಿನ ದಿನಕ್ಕೊಂದೊಂದು ಈ ಥರ ನ್ಯೂಸ್ಗಳು ಕೇಳಿ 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 ನನಗೆ ಒಂಥರ ಬೇಜಾರಾಗ್ಬಿಟ್ಟತ್ತಪ್ಪ. ಯಾವುದು ನಂಬಕೋ ಯಾವುದು ಬಿಡ್ಬೇಕೋ ಒಂದು ಗೊತ್ತಾಗಲ್ಲ. ಹ್ಞೂ, ಯಾರನ್ನಾರು ನಂಬು, ಯಾರನ್ನಾರ ಬಿಡು, ಮುಗಿತಾ ಇಲ್ಲ ಕಳೆ. ಏನೆಲ್ಲ ಮಾತಾಡ್ಕಿಂತ ಮಾತಿಗೆ ಬಿದ್ಬಿಟ್ಟಿರಾ? ಮುಗ್ಸಿದ್ರೆ ಇಲ್ಲ. ಇವತ್ತು ಏನು ಮತ್ತೆ ನಾಳೆ ತಿರ್ಗಾ ಬರೋ ಥರ ಮಾಡ್ತಾ ಇದೀರಾ? ಅಯ್ಯೋ, ಆಗಳೇ ಹನುಮಕ್ಕ ಬಂದ್ಬಿಟ್ಲು ಇಷ್ಟು ಬೇಗ, ಬುತ್ತಿ ಹೊತ್ಕೊಂಡ್ ಬಂದ್ಲೇನ? ಓ ಹನುಮಕ್ಕ, ಹ್ಞೂ, ಇನ್ನೇನು ಮುಗೀತು. ಹ್ಞೂ, ನೋಡು ಅಲ್ಲಿಂದ ಎಲ್ಲ ತಕೊಂಬಂದ್ವಿ, ಇನ್ನೊಂದು ಎರಡು ಲೈನ್ ಅದ ವಾಟಯ್ಯ. ಹ್ಞೂ, ಇನ್ನೊಂದಿಬ್ರು ತೆಗೆದ್ಬಿಟ್ರೆ ಮುಗ್ದೇ ಹೋಗತ್ತೆ. ಹ್ಞೂ, ಏನು ಇಟ್ಟು ಬೇಗ ಬಂದ್ಬಿಟ್ಟೆ ಇವತ್ತು? ಏ, ನಿನ್ನೆ ಬಂದಂಗೆ ಎಲ್ಲಿ ಮಳೆ ಬಂದ್ಬಿಡ್ತತಿ ಅಂತಂದು ಗಾಡ ಬಂದೆ ಕಣೆ ಇವತ್ತು. ಹ್ಞೂ, ನಿನ್ನೆ ಬೇರೆ ಅಂಜಮ್ಮ ಹೇಳಿದ್ಲಲ್ಲ, ಮುದ್ದೆ ಮಾಡ್ಕೊಂಬರ್ಬೇಡವ, ಏನಾರು ತಿಂಡಿ ಮಾಡ್ಕೊಂಬ ಅಂತ ಅಂದ್ಲ. ಅದಕ್ಕೆ ಬಿಸಿ ಬಿಸಿ ತಿಂಡಿ, ಕಾಫಿ ತಗೊಂಬಂದಿನಿ. ಹ್ಞೂ, ಪಾಪ ತಿನ್ಲಿ ಇವತ್ತು. ನಿನ್ನೆ ಊಟನೇ ಸರಿ ಹೋಗ್ಲಿಲ್ಲ ಯಾರಿಗೂ. ಮುದ್ದೆ ಸಾರು ತಂದಿದ್ದು ತಣ್ಣಗಾಗೋಗಿತ್ತ, ಆ ಮಳೆ ಬರ್ತಿರತ್ತು ಅದಕ್ಕೂ ಮುದ್ದೆ ತಣ್ಣಗಿರೋದು ಯಾರು ಉಣ್ಲೇ ಇಲ್ಲ, ತಿನ್ಲಿಲ್ಲ ನೀವು. ಅದಕ್ಕೆ ಇವತ್ತಾದರೂ ಸ್ವಲ್ಪ ಉಣ್ಲಿ ಚೆನ್ನಾಗಿ ಅಂತಂದು ಬಿಸಿ ಬಿಸಿದು ಮಾಡ್ಕೊಂಬಂದು. ಇನ್ನೊಂದು ಎರಡು ಲೈನ್ ಒಂದು ಐತೆ ಅಂತೀರಾ, ಆಮೇಲೆ ತೆಗಿಯಂತ ಬರ್ರಿ. ಬಿಸಿ ಬಿಸಿ ತಣ್ಣಗಾವಕ ತಿಂಡಿ, ಆಮೇಲೆ ತಣ್ಣಗಾದ್ರೆ ಮತ್ತೆ ತಿನ್ನಂಗಾಗಲ್ಲ. ತಿಂದ್ಬಿಟ್ಟು ಆಮೇಲೆ ತೆಗಿವಂತ್ರಿ ಬರ್ರಿ. ಹ್ಞೂ, ಬರ್ತೀವಿ ನಡಿ ಹನುಮಕ್ಕ, ನೀನು ತಟ್ಟಿಗೆ ಹಾಕು. ಹ್ಞೂ, ಒಂಚೂರು ಒಂದಾಗಿಂದ ಮಾಡಿ ಕೈಗೆ ತೊಕೊಂಡು ಬರ್ತೀವಿ, ಹಾಕ್ತಾ ಇರು ತಟ್ಟಿಗೆ. ಹ್ಞೂ, ಸರಿ ಕಣ್ರಿ, ಗಡ ಗಡ ಬರ್ರಿ, ತಟ್ಟಿಗೆ ಹಾಕ್ತಿರ್ತೀನಿ, ತಣ್ಣಗಾದ್ರೆ ತಿನ್ನಂಗಾಗಲ್ಲ ತಿಂಡಿ. ಗಡ ಗಡ ಬರ್ರಿ. ಏ ಅಂಜಮ್ಮ ರಂಗಮ್ಮ ಬರ್ರಿ ಗಡ ಗಡ. ಹ್ಞೂ, ಆ ಕಡೆ ಹೋಗಿ ಒಂದ ಮಾಡಿ ತೊಕೊಂಬರನ್ರಿ ಕೈ ಗಡ ಗಡ, ಬಿಸಿ ಬಿಸಿ ತಿಂಡಂತೆ ತಣ್ಣಗಾಗೋಕತಿ. ಹ್ಞೂ, ನಡಿ ನಡಿ. ಹ್ಞೂ, ಆಮೇಲೆ ತಣ್ಣಗಾದ್ರೆ ತಿನ್ನಂಗಾಗಲ್ಲ. ಹ್ಞೂ, ನಿನ್ನೆ ಥರ ಆಗೋಗ್ಬಿಡ್ತದೆ ಮತ್ತೆ ಮಳೆ ಗಿಳೆ ಬಂದಿತ್ತು, ಬಿಸಿ ಬಿಸಿ ತಿನ್ನೋಣ. ಇವ್ರುಗಳು ಬರೋ ಅಷ್ಟೊತ್ತಿಗೆ ಎಲೆಗೆ ಹಾಕ್ಬಿಡೋಣ, ತಿಂತಾರೆ. ಏ ಕೆಂಚಮ್ಮ, ರಂಗಮ್ಮ, ಏ ಅಂಜಮ್ಮ, ಗಡಗಡ ಬರ್ರಿ. ತಣ್ಣಗಕ್ಕತಿ ಹಾಕಿದೀನಿ ಎಲೆ, ಗಡಗಡ ಬಿಸಿ ಬಿಸಿ ಇದ್ದಂಕ್ಲೆ ತಿನ್ರಿ. ಯೋಟತ್ ಮಾಡ್ತೀರವ ಕೈ ತಕ್ಕೊಂಬರಕ್ಕೆ? ಗಡಗಡ ಬರಬಿಟ್ಟು. ಅದೇನು ಒಂದು ಗಂಟೆ ಮಾಡ್ತೀರಾ ಒಂದೇ ಮಾಡಿ ಕೈ ತಕ್ಕೊಂಬರಕ್ಕೆ? ಬಂದ್ವಿ ಬಂದ್ವಿ, ಆತು ಆತು. ಓಹೋ, ಏನನ್ಮಕ್ಕ, ನಿನ್ನೆ ತಿಂಡಿ ಮಾಡ್ಕೊಂಬ ಅಂತ ಹೇಳಿದ್ಕೆ ಇವತ್ತಂಗ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಅವಲಕ್ಕಿ ಮಾಡ್ಕೊಂಬಂದಿಯಾ? ಏ, ಒಳ್ಳೇದತ್ ಬಿಡವ ತಗಿ. ಈ ತಣ್ಣ ಗಾಳಿ ಬೀಸ್ತಾ ಇರೋದಕ್ಕೂ ಅದಕ್ಕೂ ನನಗಂತೂ ಬಿಸಿ ಬಿಸಿ ಏನಾರು ತಿನ್ಬೇಕು ಅನಿಸ್ತಿತ್ತು. ಹ್ಞೂ, ಒಳ್ಳೇದು ಮಾಡಿದಿ ಬಿಡು. ಹ್ಞೂ, ಮೆಣಸಿನ್ಕಾಯಿ ಬಜ್ಜಿ ಅವಲಕ್ಕಿ ಮಾಡ್ಕೊಂಬಂದು. ಹ್ಞೂ.
ಏ, ಮತ್ತೆ ನಿನ್ನೆ ನೀನು ಹೇಳಿದ್ದೆಲೆ ಏನಾರ ಬಿಸಿ ತಿಂಡಿ ಮಾಡ್ಕೊಂಬ ಅಂತಂದು. ನಿನ್ನೆ ಪಾಪ ನೀನು ಮುದ್ದೆನ ತಿನ್ಲಿಲ್ಲ, ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ಎಲ್ಲ ಉಣ್ಣೋದ್ ಬಿಟ್ಟು ಹಂಗೆ ಹೊಂಟ್ಬಿಟ್ರಿ. ಅದಕ್ಕೆ ನನಗೆ ಯಾಕೋ ಬೇಜಾರು ಆತಂಗ ಆತು ಕಣೇಮ್ಮ. ಅದಕ್ಕೆ ಬಿಸಿ ಬಿಸಿ ಅವಲಕ್ಕಿ, ಮೆಣಸಿಕಾಯಿ ಬಜ್ಜಿ ಕರ್ಕೊಂಬಂದೆ ಗಡಗಡ. ತಣ್ಣಗಾಕತ್ ಬರ್ರಿ, ಗಡಗಡ ತಿನ್ರಿ. ಮತ್ತೆ ಮಾಡಿದ್ಕು ಸಾರ್ಥಕ ಆಗಲ್ಲ ಅದು. ಬಿಸಿ ಬಿಸಿ ತಿಂದ್ರೆ ನೀವು ಖುಷಿ ಆಗಿದ್ರೆ ನನಗೊಂದು ತೃಪ್ತಿ ಆಗುತ್ತೆ, ಮಾಡಿದ್ಕು ಸಾರ್ಥಕ ಆತು ಅಂತಂದು. ಹನುಮಕ್ಕ, ಈ ತಣ್ಣನ್ ಗಾಳಿಗೂ ಬಿಸಿ ಬಿಸಿ ಮೆಣಸಿಕಾಯಿ ಬಜ್ಜಿ ಕಡಿತಾ ಇದ್ರೆ ಏನು ಚಂದ ಅನಿಸ್ತೈತಿ ಗೊತ್ತಾ? ನಿನಗೆ ಒಳ್ಳೇದಾಗ್ಲವ. ಬಿಸಿ ಬಿಸಿ ಮೆಣಸಿಕಾಯಿ ಬಜ್ಜಿ ಮಾಡ್ಕೊಂಬಂದಿದೀಯ. ನನಗೆ ಮೆಣಸಿಕಾಯಿ ಬಜ್ಜಿ ಅಂದರೆ ಭಾರಿ ಇಷ್ಟ. ಅದು ಈ ತಣ್ಣನ್ ಗಾಳಿಗೂ ಅದಕ್ಕೂ ತಿಂತಾ ಇದ್ರೆ, ಮೆಣಸಿಕಾಯಿ ಬಜ್ಜಿ ತಿಂದಂಗೆ ಕಾಫಿ ಕುಡಿದ್ಬಿಟ್ರೆ ಏನೋ ಒಂಥರ ಸಮಾಧಾನ ನನಗೆ. ಅದಕ್ಕೆ ಮಾಡ್ಕೊಂಬಂದೆ ಕಣ್ರಿ. ಪಾಪ ಬಿಸಿ ಬಿಸಿ ತಿಂದ್ರೆ ಅವ್ರಿಗೂ ಸಮಾಧಾನ ಆಕತೆ ಅಂತಂದು. ತಿನ್ರಿ ತಿನ್ರಿ, ನೀವು ತಿಂದು ಖುಷಿ ಪಟ್ರೆ ನನಗೂ ಖುಷಿ ಆಕತೆ. ತಿನ್ರಿ ತಿನ್ರಿ. ಏ, ಅವಲಕ್ಕಿ ತಿಂಡಿ ಅಂದ್ರೆ ಭಾರಿ ಚೆನ್ನಾಗಾಗೈತಿ. ಏನು ರುಚಿಯಾಗಿ ಮಾಡಿದಿ ನೋಡು. ನಾಲಿಗೆ ಮೆಟ್ಟ ತಕ್ಷಣ ರುಚಿ ಹಂಗೆ ಎಷ್ಟು ಚೆನ್ನಾಗೈತೆ ಹಂಗೆ. ಮೆಣಸಿಕಾಯಿ ಬಜ್ಜಿ ಅಂತ್ರಿ ನಂಗೆ ಕರುಮ್ ಕುರುಮ್ ಕುರುಮ್ ಅಂತದ ವಿನ. ಏ, ಹೆಂಗೆ ಮಾಡ್ಕೊಂಬಂದಿ? ಚೆನ್ನಾಗೆ ಮಾಡ್ಕೊಂಬಂದಿಯಾ? ಹೋಟ್ಲಾಗ ಮಾಡ್ತಾರಲ್ಲ ಹಂಗೆ ಮಾಡ್ಕೊಂಬಂದಿದೀಯಾ? ಹ್ಞೂ ಕಣೆ, ಹೋಟ್ಲಾಗ ಮಾಡ್ತಾರಲ್ಲ, ಅದೇ ಥರ ಮಾಡ್ಕೊಂಬಂದಿನಿ ಹಂಗೆ. ಹೆಂಗದ ಹಂಗೆ ಬಿಸಿ ಬಿಸಿ. ಭಾರಿ ಚೆನ್ನಾಗಿ ಮಾಡಿದೀನಿ. ನಮ್ಮ ಅಯ್ಯಪ್ಪ ಅಂದ್ರು ಹಂಗೆಯ ಒಂದು ಐದಾರು ಹಂಗೆಯ ತಿಂದಂಗೆ ಟೀ ಕುಡಿದು ಸಮಾಧಾನ ಮಾಡ್ಕೊಂಡು ಹಂಗೆ ಹೋತು ಹೊಲಕ್ಕೆ. ನಾನು ಈ ಕಡೆ ಬಂದೆ. ಎಂತ ಚಂದಾಗಿದಾವ ಕಣೆ ಮೆಣಸಿಕಾಯಿ ಬಜ್ಜಿ ಅಂತ ಅಂತು. ಏ ಹ್ಞೂ ಕಣಕ್ಕ, ಭಾರಿ ಚಂದಾಗಿದಾವ ಹಂಗೆ. ತಿಂತಾ ಇದ್ರೆ ಏನೋ ಒಂಥರ ಖುಷಿ ಖುಷಿ ಆಕತ್ತಂಗ ಬಿಡು. ಭಾರಿ ಚೆನ್ನಾಗಿ ಮಾಡ್ಕೊಂಬಂದಿದ್ದಿ. ಹ್ಞೂ, ತಿನ್ರಿ ತಿನ್ರಿ. ಇನ್ನಷ್ಟು ಬೇಕಾದ್ರೆ ಹಾಕಿಸ್ಕೊಳ್ರಿ. ಹೊಟ್ಟೆ ತುಂಬ ತಿನ್ರಿ. ಏ ಅಂಜಮ್ಮ, ಜಾಸ್ತಿ ಹಾಕ್ಸ್ಕೊಂಡ್ ತಿನ್ನು. ನಿನ್ನೆ ತಿಂಡಿ ತಿಂಡಿ ಅಂದಿಯಾ, ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡ್ ತಿನ್ನು. ನೋಡು, ಜಾಸ್ತಿನೇ ಮಾಡ್ಕೊಂಬಂದಿನಿ. ಮೆಣಸಿಕಾಯಿ ಬಜ್ಜಿ ಇನ್ನೊಂದು ನಾಲ್ಕು ಹಾಕಿಸ್ಕೆ ತಿನ್ನು, ಹೊಟ್ಟೆ ತುಂಬ. ಅಯ್ಯಯ್ಯಯ್ಯ, ಸಾಕು ಕಣಕ್ಕ, ಇದೇ ಜಾಸ್ತಿ ಆತು. ಅವಲಕ್ಕಿ ತಿಂಡಿ ಎಲ್ಲ ಒಂದು ಸ್ವಲ್ಪ ತಿಂದ್ರೆ ಸಾಕು, ಹೊಟ್ಟೆ ತುಂಬಿಡ್ತತಿ. ಅವಲಕ್ಕಿ, ಮೆಣಸಿಕಾಯಿ ಬಜ್ಜಿ, ಅದೇನು ಕರ್ಗ ಇದೆ, ಹೊಟ್ಟೆ ತುಂಬಿಟ್ರೆ ರಾತ್ರಿ ಊಟನೇ ಬೇಡ ಹೋಗು. ಅಟ್ಟು ಹೊಟ್ಟೆ ತುಂಬೋತು. ಅದ್ರ ಜೊತೆ ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಇಟ್ಟಿದ್ದೀನಲ್ಲ, ಅದ್ರ ಜೊತೆ ತಿನ್ನು. ಯಾ ಇದು ಹೊಟ್ಟೆ ಸಮಸ್ಯೆನೂ ಆಗಲ್ಲ. ಜೀರ್ಣ ಆಕತಿ ಊಟ ಅದ್ರ ಜೊತೆ ತಿಂದ್ರೆ. ಅದಕ್ಕೆ ಅವನ್ನೆಲ್ಲ ತಗೊಂಬಂದು. ಮತ್ತೆ ಹನುಮಕ್ಕನ ಹೊಲಕ್ಕೆ ಕಳೆ ತೆಗಿಯಕ್ಕೆ ಹೋಗಿದ್ವಿ. ಅವಲಕ್ಕಿ ಬೋಂಡ ತಿಂದು ಮತ್ತೆ ಹೊಟ್ಟೆಲ್ಲ ಗ್ಯಾಸ್ಟ್ರಿಕ್ ಆತು ಅಂತ ಅಂತಾರೆ ಅಂತಾನೆಯ ನಾನು ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಎಲ್ಲ ಹೆಚ್ಕೊಂಬಂದು. ಅದ್ರ ಜೊತೆ ತಿಂದರೆ ಏನೂ ಆಗಲ್ಲ. ತಿಂದ್ಬಿಟ್ಟು ಒಂದೊಂದು ಲೋಟ ಟೀ ಕುಡೀರಿ. ಟೀ ಅಂತೂ ಚಂದವಾಗಿ ಮಾಡ್ಕೊಂಬಂದಿನಿ. ಏಲಕ್ಕಿ, ಶುಂಠಿ, ಲವಂಗ ಎಲ್ಲ ಹಾಕಿಬಿಟ್ಟು ನೀಟಾಗಿ ಒಂಥರ ಮಸಾಲೆ ಟೀ ಥರ ಮಾಡ್ಕೊಂಬಂದಿನಿ. ಅದನ್ನು ಕುಡಿದ್ಬಿಟ್ರೆ ಯಾ ಹೊಟ್ಟೆ ಸಮಸ್ಯೆನೂ ಬರಲ್ಲ, ಏನೂ ಬರಲ್ಲ. ಹೊಟ್ಟೆ ಚೆನ್ನಾಗಿ ಡೈಜೆಷನ್ ಆಕತಿ.
ಅಯ್ಯ, ನನಗೆ ಯಾ ಬೋಂಡ ತಿಂದ್ರು, ಅವಲಕ್ಕಿ ತಿಂದ್ರು, ಯಾ ತಿಂದ್ರು ಗ್ಯಾಸ್ಟ್ರಿಕ್ ಆಗಲ್ಲಪ್ಪ. ನನಗೆ ಒಂಥರ ಎಲ್ಲ ರೂಢಿ ಆಗ್ಬಿಟ್ಟತಿ. ನನಗೆ ಏನು ತಿಂದ್ರು ಗ್ಯಾಸ್ಟ್ರಿಕ್ ಆಗಲ್ಲ ನೋಡು. ಹನುಮಕ್ಕ, ಯಾಕೆ ಟೀ ಯಾಕೆ ಇಟ್ಟಿದ್ದಿ? ತಣ್ಣಗಾಗಿ ಹೋಗಲ್ವ ಅದು? ಆಮೇಲೆ ಹಾಕಿದ್ದು ಹಾಕುತ್ತು ಲೋಟಕ್ಕೆ. ಏ, ನನಗೆ ಅಕ್ಕೆನ್ನಮ್ಮ ಕುಡಿಯೋಣ ಅಂತಂದು. ನಾನೆಲ್ಲ ತಿಂದಿಯಾ, ಮನೆಗೆ ತಿನ್ಕೊಂಡ್ ಬಂದೆ. ಟೀ ಕುಡಿಯೋಣ ನಿಮ್ಮ ಜೊತೆನೆ ಅಂತಂದು ಟೀ ಕುಡಿಲಿಲ್ಲ, ಹಂಗೆ ಬಂದ್ನಲ್ಲ. ನೀವು ತಿನ್ನಕಾರ ನಾನು ಟೀ ಕುಡಿಯೋಣ ಅಂತ ಲೋಟಕ್ಕೆ ಹಾಕ್ಯಂದೆ. ಹನುಮಕ್ಕ, ತಿಂಡಿ ಅಂತೂ ಭಾರಿ ಚೆನ್ನಾಗಾಗೈತೆ ನೋಡು. ತಿಂದಂಗೆ ತೃಪ್ತಿ ಆಯ್ತು ನೋಡು, ಸಮಾಧಾನ ಆತವ. ನಿನ್ನೆಯ ಊಟನೆಯ ಇದಾಗಿರಲಿಲ್ಲ, ಸಫಿಷಿಯೆಂಟ್ ಆಗಿರಲಿಲ್ಲ. ಇವತ್ತು ಒಂಥರ ತೃಪ್ತಿ ಅನಿಸ್ತು ಊಟ. ಅಲ್ಲಿ ಮೊನ್ನೆಯ ನಿಮ್ಮ ಅಣ್ಣನ ಹೊಲಕ್ಕೆ ಹೋಗಿದ್ವಿ ಕಣಕ್ಕ. ಏನವ ನಿಮ್ಮ ಅತ್ತಿಗೆಮ್ಮ ಏನು ಅಡುಗೆ ಮಾಡ್ಕೊಂಬಂದ್ಲ ಏನೋ, ಅದಂತೂ ತಿನ್ನೋಕ್ಕಾಗಲಿಲ್ಲ ನೋಡು. ಅದೇನು ಅಡುಗೆನ ಏನವ, ಸಪ್ಪೆ, ನೀರು ಥರ ಸಾರು, ಸೊಸೆಟಕ್ಕೆ ಅನ್ನ ಮಾಡ್ಕೊಂಬಂದ್ಬಿಟ್ಟಾಳೆ. ಅದನ್ನ ಉಣ್ಣಕರ ಉಣ್ಣಕ್ಕಾದೀತೆ? ಹೊಲ್ದಾಗು ಅದಕ್ಕೂ ರುಚಿ ರುಚಿಯಾಗಿರ್ಬೇಕು ಊಟ ಉಣ್ಣಕ್ಕೆ. ಆ ನೀರು ಥರ ಸಾರು ಮಾಡ್ಕೊಂಬಂದಳಲ್ಲಕ್ಕ, ಅಯ್ಯಪ್ಪ, ನಂಗಂತೂ ಉಣ್ಣಂಗೆ ಆಗಲಿಲ್ಲವ. ಇಟ್ಟು ತಟ್ಟಿಗೆ ಅನ್ನ ಬೇಡ ಅನ್ಬಾರ್ದು ಅಂತಂದು ಒಂದು ಈಟ್ ಇಡ್ಸ್ಕೊಂಡಂಗೆ ಮಾಡಿ ಉಂಡ್ಬಿಟ್ಟು ಬಂದೆ ತಗಿ. ಅಂಥ ಊಟ ತಿನ್ನೋಕ್ಕಾಗಲ್ಲಪ್ಪ ನಮಗೆ. ನಮಗೆ ಉಪ್ಪು, ಹುಳಿ, ಖಾರ ಗಟ್ಟಿ ಇರಬೇಕು ಸಾಂಬಾರು. ನೀರು ನೀರು ಸಾಂಬಾರು ಅಂತ ಉಣ್ಣಕ್ಕಾಗಲ್ಲ ನಮಗೆ. ಏ, ಆಕೆ ಹಂಗೆ ಕಣೆ ಮಾಡೋದು ಸಾರ. ಆಕೆ ನೀರು ಥರನೇ ಸಾರು ಮಾಡೋದು. ಆಕಿ ಗಟ್ಟಿ ಸಾರು ಮಾಡಲ್ಲ. ಅವರು ಕಲ್ತಿರೋದೇ ಹಂಗೆ. ಅವರಿಗೆ ಗಟ್ಟಿ ಸಾರು ಉಣ್ಣಂಗೆ ಆಗಲ್ಲಂತೆ. ಅವರಿಗೆ ನೀರು ಥರ ಇರ್ಬೇಕು ಸಾರು. ಆಕೆ ಹಂಗೆ ಮಾಡೋದು ಸಾರು. ಅಯ್ಯೋ, ಅವಳಿಗೆ ತಕ್ಕಂಗೆ ಮಾಡ್ಕೊಂಬಂದ್ರೆ ಬಂದ್ರೆ ಕೂಲರ್ ಉಣ್ಬೇಕಲ್ಲ. ಕೂಲರಿಗೆ ತಕ್ಕಂಗೆ ಮಾಡ್ಕೊಂಬರ್ಬೇಕು. ಆಕಿ ತಕ್ಕಂಗೆ ಮಾಡ್ಕೊಂಬಂದ್ಬಿಟ್ರೆ ಆಕಿ ತಿನ್ನೋ ಕೂಳು ಕೂಲರ್ ಎಲ್ಲರಿಗೂ ಇಷ್ಟ ಆಗ್ಬೇಕಲ್ಲಕ್ಕ. ಏ, ಆಕಿ ಹಂಗೆ, ಆಕಿ ತಕ್ಕಂಗೆ ಮಾಡ್ಕೊಂಬರೋದಕ್ಕಿ. ಬೇರೆ ರುಚಿ ಎಲ್ಲ ನೋಡಲ್ಲ ಆಕಿ. ಅವಳಿಗೇನು ಇಷ್ಟ ಆತ ಅದನ್ನೇ ಆಕಿ ಮಾಡ್ಕೊಂಬರೋದು. ಅದಕ್ಕೆ ಆಕಿ ಅಡುಗೆ ಮಾಡ್ಕೊಂಬರ್ತೀನಿ ಇವತ್ತು ಅಂತ ಕೂಲರ್ ಹೇಳಿದ ತಕ್ಷಣ ಕೂಲರೆಲ್ಲ, ಏ ಬೇಡ ಬೇಡ, ನಮಗೆ ಹೋಟ್ಲಿಂದ ತರಿಸ್ಕೊಡ್ರಿ ಅಂತಾರೆ. ಹ್ಞೂ, ಮತ್ತೆ ಆಕಿ ಮಾಡೋ ನೀರು ಸಾರು ಯಾರು ತಿನ್ನಕ್ಕೆ ಹೋಗ್ತಾರೆ? ಬೇಕಾದಂಗೆ ಮನೆಗೆ ಮಾಡ್ಕೊಂಡು ತಿಂದು ಬಂದ್ಬಿಡ್ತಾರೆ ಕೂಲರು. ಹೊಲಕ್ಕೆ ಬಂದ್ಬಿಟ್ಟು ಆಕಿ ನೀರು ಸಾರು ಯಾರು ತಿನ್ನಕ್ಕೆ ಹೋಗ್ತಾರೆ? ಮತ್ತೆ ಹೋಟ್ಲಿಂದ ತರಿಸ್ಕೊಡ್ರಿ ಅಂತ ಕೇಳ್ತಾರೆ ಮತ್ತೆ. ಆಕಿ ಹಂಗೆ ಕಣ್ರಿ. ಆಕಿ ಮಾಡೋದೇ ಹಂಗೆ, ಕಲ್ತಿರೋದೇ ಹಂಗೆ. ಏನು ಮಾಡ್ಬೇಕತ್ತ ಹೇಳಿ. ತಿನ್ರಿ ತಿನ್ರಿ, ಹೊಟ್ಟೆ ತುಂಬ ತಿನ್ರಿ. ಆಕಿದೇನು ಹೇಳ್ತೀರಾ? ತಿನ್ರಿ ತಿನ್ರಿ. ತಿಂಡಿ ತಿಂದ್ಬಿಟ್ಟು ತೃಪ್ತಿ ಆಯ್ತು ನೋಡಿ ಜೀವ. ಹ್ಞೂ, ಕುಡೀರಿ ಕುಡೀರಿ, ಚಾ ಕುಡೀರಿ. ಹ್ಞೂ, ಬಿಸಿ ಬಿಸಿ ಚಾ ತಣ್ಣಗಾಕತೆ, ಲೋಟಕ್ಕೆ ಹಾಕಿದೀನಿ, ಕುಡೀರಿ ಕುಡೀರಿ.
ಆಹಾ, ಟೀ ಎಷ್ಟು ಚೆನ್ನಾಗಿತ್ತು ಕಣಕ್ಕ. ಏನಕ್ಕೆ ಮಾಡ್ಕೊಂಬಂದಿ? ಇಷ್ಟು ಚೆನ್ನಾಗಿ ಮಾಡಿದೀಯಾ? ಹೌದು ಕಣಕ್ಕ, ಬರೀ ಹಾಲ್ನಾಗೆ ಮಾಡ್ಕೊಂಬಂದಿ ಬಿಡು. ಭಾರಿ ಚೆನ್ನಾಗಿತ್ತು ಟೀ. ಕಣಕ್ಕ, ಭಾರಿ ಚೆನ್ನಾಗೈತಿ. ಏಲಕ್ಕಿ ಶುಂಠಿ ಎಲ್ಲ ಜಾಸ್ತಿನೇ ಹಾಕಿದ್ಯಾ? ಚೆನ್ನಾಗೈತಿ. ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಹಿಂಗೆ ಮಸಾಲೆ ಚಾಯ್ ಕುಡಿತಾ ಇದ್ರೆ ಮನ್ಸಿಗೇನೋ ಒಂಥರ ತೃಪ್ತಿ. ತಲೆ ಒಂಥರ ಫ್ರೆಶ್ ಅನ್ಸ್ತತಿ. ಕುಡೀರಿ ಕುಡೀರಿ. ನೀವು ಕುಡ್ದು ಚೆನ್ನಾಗೈತೆ, ಖುಷಿ ಆಯ್ತು ಅಂದ್ರಲ್ಲ, ಅಷ್ಟೇ ಸಾಕು ನನಗೆ. ತೃಪ್ತಿ ಆಯ್ತು ಬಿಡಕ್ಕ. ಇವತ್ತು ತಿಂಡಿ ಟೀ ಚೆನ್ನಾಗಿತ್ತವ. ನಿನ್ನೆ ಅಂತೂ ಮಳೆ ಬಂದು ಎಲ್ಲ ಇದಾಗಿ ಹೋಗ್ಬಿಡ್ತು. ಇವತ್ತು ತೃಪ್ತಿ ಆಯ್ತು. ಕಳೆ ಇವತ್ತು ಮುಗ್ದದ್ಕೂ ಅದಕ್ಕೂ ಒಳ್ಳೆ ತಿಂಡಿ ಕಾಫಿನೆಯ ಮಾಡ್ಕೊಂಬಂದು. ನಿಮ್ಮೆಲ್ಲರಿಗೂ ತಿಂದು ತೃಪ್ತಿ ಆತಲ್ಲ, ನನಗೆ ಅಷ್ಟೇ ಸಾಕು. ಹನುಮಕ್ಕ ಎಂತ ಚಂದ ಮಾಡಿದ್ಲಪ್ಪ ಟೀನ ಮತ್ತು ತಿಂಡಿನ ಅಂತ ಹೊಗಳ್ತೀರಲ್ಲ, ಮಾತಾಡ್ತೀರಲ್ಲ, ನನಗದೇ ಸಾಕು. ಮತ್ತೆ ಎಲಡಿಕೆ ಗಿಲಡಿಕೆ ಹಾಕ್ಯಂತೀರ ಇಲ್ಲ? ಏ, ನನಗೇನು ಬೇಡ ಕಣಕ್ಕ, ನಾನು ಎಲಡಿಕೆ ಹಾಕ್ಯನಲ್ಲ. ನೀನೇ ರಂಗಮ್ಮ, ನೀನು ಹಾಕ್ಯನಲ್ಲ? ಏ, ಇದ್ರೆ ತಂಬ ಇತ್ಲಾಗಿ ಒಂದು ಎಲೆ ಒಂದು ಅಡಿಕೆ ಕೊಡು. ನನಗೂ ಒಂಚೂರು ಬಾಯಿ ಆಡಿಸ್ತಿದ್ರೆ ಒಂಥರ ಏನು ಸಮಾಧಾನ ತಂಬ. ನಿನಗೆ ಕೆಂಚಮ್ಮ? ಏ, ನನಗೇನು ಎಲೆ ಅಡಿಕೆ ಬೇಡ, ಎಲೆದ ಮೂಗು ಕೊಡು. ನನಗೆ ಅದು ಎಲೆ ಮೂಗು ಅಂದರೆ ತುಂಬ ಇಷ್ಟ. ನಾನು ಮೊದಲಿಂದನೂ ಜಾಸ್ತಿ ಎಲೆ ಅಡಿಕೆಕಿನ್ನ ಎಲೆ ಮೂಗೆ ಜಗಿಯೋದು. ಹ್ಞೂ, ಅಕ್ಕೆಳೆ ರಂಗಮ್ಮ. ಇಟ್ಟಿ ನೋಡಲ್ಲ ಅಕ್ಕೆ. ತಗಳೆ ಕೆಂಚಮ್ಮ ನಿನಗೆ ಎಲೆ ಮೂಗು. ತಂಬರಕ್ಕ. ಉಂಡುದು ತಿಂದುದು ಎಲ್ಲ ತೃಪ್ತಿ ಆಯ್ತು. ಇನ್ನೊಂದೆರಡು ಸಾಲದವೆ, ತಕ್ಕೊಂಡು ಬರ್ತೀವಿ ಮನೆ ಕಡೆಗೆ. ಮತ್ತೆ ನೀನೇನು ಇರ್ತೀಯ, ಹೋಗ್ತೀಯ ಮತ್ತೆ? ಏ, ನಾನು ಇರೋಣ ಅಂತ ಮಾಡಿದ್ದೆ ಕಣೆ. ಎಲ್ಲ ಮಾಡಿಟ್ಟಿದ್ನಲ್ಲ, ಮುಸುರುಗಳೆಲ್ಲ ರಾಶಿ ಬಿದ್ದವು ಕಣೆ. ಅವನು ಹೋಗಿ ತೊಳೆದು ಕ್ಲೀನ್ ಮಾಡ್ತೀನಿ. ನೀವು ಒಂದು ಎರಡು ಸಾಲ ಅಂದ್ರಲ್ಲ, ತಕ್ಕೊಂಡು ಬರ್ರಿ. ಹ್ಞೂ, ತಕ್ಕೊಂಬರ್ತೀವಿ ಹೋಗಿ ಪಾಪ. ಅಷ್ಟೆಲ್ಲ ಮಾಡ್ಕೊಂಬಂದಿಯ ಮತ್ತೆ, ಇಷ್ಟೆಲ್ಲ ಮಾಡ್ಕೊಂಬಂದ್ಮೇಲೆ ಒಂದು ರಾಶಿ ಮೊಸರು ಬಿದ್ದಿರ್ತಾವ ಮತ್ತೆ. ಪಾಪ ಹೋಗಿ ಕ್ಲೀನ್ ಮಾಡ್ಕೆ ಹೋಗು ಪಾಪ. ನಾವು ನೀಟಾಗೆಲ್ಲ ತೆಗೆದು ಬರ್ತೀವಿ, ಹೋಗು ಹೋಗು. ನಾವಿನ್ನೇನು ಇನ್ನೊಂದು ಎರಡು ಲೈನಲ್ಲ. ಇಬ್ರು ಇಬ್ರು ಮೂರು ಜನ ಸೇರಿ ಹಿಡ್ಕೊಂಬಂದ್ರೆ ಒಂದು ಕಾಲು ಗಂಟೆಗೆ ಮುಗ್ದೋಕತ್ತಿ. ಹ್ಞೂ, ಸರಿ ಕಣ್ರಿ. ತಕ್ಕಂಬರ್ರಿ, ನಾನು ಹೋಗ್ತೀನಿ. ಸಾಯಂಕಾಲಕ್ಕೆ ಬರ್ರಿ ಮನೆ ಹತ್ರ. ಅದೇನು 2 ದಿವಸದ ಲೆಕ್ಕ ಮಾಡಿ ಕೊಡೋಣಂತೆ ಕೂಲಿನ.
ಹ್ಞೂ, ಸರಿ, ಬರ್ತೀವಿ ತಾ ಸಾಯಂಕಾಲಕ್ಕೆ. ಹ್ಞೂ, ಪಾಪ ಹೋಗಿ ಹೋಗಿ ಮತ್ತೆ ಹೊತ್ತಾಕತಿ. ಹ್ಞೂ, ಮತ್ತೆಲ್ಲರ ಮಧ್ಯೆ ಮಳೆ ಗಿಳೆ ಬಂದು ಸಿಕ್ಕಾಕೊಂಡಿಯಾ? ಹೋಗಿ ಹೋಗಿ, ನಾವು ಬರ್ತೀವಿ, ಹೋಗಿ ತಕ್ಕೊಂಡು. ಹ್ಞೂ, ಸರಿ ಕಣ್ರಿ. ಹ್ಞೂ, ಸರಿ ಕಣ್ರಿ, ಮತ್ತೆ ತಕ್ಕೊಂಬರ್ರಿ ಗಡಗಡ. ಹನುಮಕ್ಕ ಏನು ಚೆಂದಾಗಿ ಮೆಣ್ಸಿಕಾಯಿ ಬಜ್ಜಿ ತಿಂಡಿ ಮಾಡ್ಕೊಂಬಂದ್ಲಲ್ಲನೇ? ಹ್ಞೂ, ಭಾರಿ ಚೆನ್ನಾಗಿತ್ತಲ್ಲ ತಿನ್ನಕ್ಕೆ. ಹ್ಞೂ ಕಣೆ, ಚೆನ್ನಾಗಿ ಮಾಡ್ಕೊಂಬಂದ್ಲು. ಹ್ಞೂ, ರುಚಿ ರುಚಿಯಾಗಿತ್ತು. ಹ್ಞೂ, ನಿನ್ನೆ ಉಣ್ಣಂಗಾಗ್ಲಿಲ್ಲಲ್ಲ, ಮತ್ತೆ ನಾನು ಬೇರೆ ಹಂಗೆ ಹೇಳಿದ್ನ್ಯಾ. ಹ್ಞೂ, ಅದಕ್ಕೆ ಮಾಡ್ಕೊಂಬಂದಾಳ ಪಾಪ. ಹ್ಞೂ, ಚೆನ್ನಾಗಿ ಮಾಡ್ಕೊಂಬಂದ್ಲು. ಹ್ಞೂ, ಬರ್ರಿ ಬರ್ರಿ, ಹೊತ್ತಾಕತಿ. ಹ್ಞೂ, ಮತ್ತೆ ಇನ್ನೊಂದು ಎರಡು ಸಾಲ ಅದಾವೆ. ಮತ್ತೆ ಮಳೆ ಗಿಳೆ ಬಂದಿತ್ತು ಮತ್ತೆ. ಹ್ಞೂ, ಮತ್ತೆ ನಾಳೆವರೆಗೂ ಉಳ್ಕೊಂಬಿಡ್ತದೆ. ಮತ್ತೆ ವಾಪಸ್ ಮತ್ತೆ ಎರಡು ಸಾಲಿಗೋಸ್ಕರ ಮತ್ತೆ. ಹ್ಞೂ, ಗಡಗಡ ತೆಗಿರತ್ತಾಗಿ ಹೋಗ್ಬಿಡಣತ್ತೆ. ಏನು ಆತಲ್ಲ ತಗ, ಮುಗೀತು. ಅಂಜಮ್ಮ, ಅಲ್ಲಿ ಮನೆಗೆ ಹೋಗೋ ದಾರಿಗೆ ಅಲ್ಲಿ ಸೊಪ್ಪು ಹಾಕಿದಾರಲ್ಲಿ, ಪಾಲಕ್ ಸೊಪ್ಪು. ಎಷ್ಟು ಚೆನ್ನಾಗೈತೆ ಕಣೆ, ಕಿತ್ಕೊಂಡು ಹೋಗೋನೇನೆ ಹೋಗಾಗಾರ. ಏ, ಅವರು ಮಾರಕಂತ ಹಾಕಿರೋದನ್ನ ನಾವೇನಾರ ಕಿತ್ಕೊಳಕ್ ಹೋದ್ರೆ ಬೈದಾಡ್ತಾರ ಅವರು. ಹ್ಞೂ, ಸುಮ್ಮನೆ ಯಾಕೆ ಬೈಸ್ಕೊಳೋದು? ಹ್ಞೂ, ಅಲ್ಲಿ ಹೆಂಗಿದ್ರು ದಾರಿಗೆ ಹೋಗೋ ದಾರಿಗೆ ಆನೆ ಸೊಪ್ಪು, ಬಸಳೆ ಸೊಪ್ಪು ಅವೆಲ್ಲ ಬಿಟ್ಟಿರ್ತದಲ್ಲ. ಹ್ಞೂ, ಕಿತ್ಕೊಂಡು ಹೋಗೋಣ ನಡಿ, ಹರ್ಕಂತ ಹರ್ಕಂತ. ಬರ್ರಿ ಮತ್ತೆ ಹೋಗನ್ರಿ ಗಡಗಡ. ಯಾಕ ಮಳೆ ಮಾಡ ಹಂಗೈತಿ. ಹ್ಞೂ, ನೋಡಲ್ಲಿ ಹೆಂಗೆ ಕರ್ರಗಾತು. ಎಲ್ಲಿ ಮಳೆ ಬರ್ತೈತಿ ಏನೋ, ಗಾಳಿ ಬೇರೆ ಜೋರಾಗಿ ಬೀಸ್ತೈತಿ. ಬರ್ರತ್ತ ಗಡಗಡ ಹೋಗನ್ರಿ, ಮನೆ ಸೇರ್ಕೆನೇನ್ರಿ. ಹ್ಞೂ, ಈ ಮಳೆಗೆ ಸಿಕ್ಕಾಕೊಂಡ್ರಿ ಮತ್ತೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಹೋಗ್ಬೇಕಾಕತಿ. ನಡ್ರಿ ಹೋಗಣ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಕೂಲಿಗೆ ಬಂದಾಗ ಹೆಂಗೆ ಹೆಂಗೆ ಮಾತಾಡ್ತೀವಿ ಅಂತಂದು. ಈ ನಮ್ಮ ಮಾತುಕತೆಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ.